ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು ಹನ್ನೆರಡನೆಯ ಪದ್ಯವಾದಂತಹ ಸುನಾಮಿಯ ಹಾಡು, ಇದನ್ನು ಬರೆದವರು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು. ಇದರ ಒಂದು ಸರಳವಾದ ವಿವರಣೆಯನ್ನು ಇವತ್ತು ನೋಡ್ತಾ ಹೋಗೋಣ. ಈ ಪದ್ಯದ ಆಶಯವೇನಿದೆ ಅಂದರೆ, ಹೊಸ ಕಾಲವನ್ನು ಮನುಷ್ಯ ಎಷ್ಟೇ ಬಲಿಷ್ಠವಾಗಿ ನಿರ್ಮಿಸಿ ಆಧುನಿಕಗೊಳಿಸಿದರೂ ನಿಸರ್ಗದೆದುರು ನಿಲ್ಲಲಾರ. ಅವನ ಸೃಷ್ಟಿಯನ್ನು ನಿಸರ್ಗ ಒಂದು ಕ್ಷಣದಲ್ಲಿ ನಾಶಪಡಿಸಬಲ್ಲದು. ವಿಜ್ಞಾನದ ಸವಲತ್ತುಗಳು ಮಾತ್ರ ಮಾನವ ಸೃಷ್ಟಿಯಲ್ಲ, ಅವನು ಮತ ಮೌಢ್ಯಗಳನ್ನು ಸೃಷ್ಟಿಸಿಕೊಂಡಿದ್ದಾನೆ. ಅದನ್ನು ಬಿಟ್ಟು ಹೊಸ ಹುಡುಕಾಟದ ಕಡೆಗೆ ಮನಸ್ಸು ಮಾಡಬೇಕು. ಸಹಬಾಳ್ವೆ ನಮ್ಮೆಲ್ಲರ ಮೂಲ ಸೆಲೆಯಾಗಬೇಕು. ಅಂದರೆ ಮನುಷ್ಯ ಪ್ರಕೃತಿಯ ವಿರುದ್ಧ ಹೋದರೆ ಅವನು ಯಾವ ರೀತಿಯಾದಂಥ ಒಂದು ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ ಅನ್ನೋದನ್ನು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ತುಂಬ ಸುಂದರವಾಗಿ ಇಲ್ಲಿ ಪ್ರಸ್ತುತಿಪಡಿಸಿದ್ದಾರೆ ಅಂತ. ಇವರ ಒಂದು ಪರಿಚಯವನ್ನು ನೋಡೋಣ. ಡಾಕ್ಟರ್ ಎಚ್ ಎಲ್ ಪುಷ್ಪ ಹತ್ತೊಂಬತ್ತು ನೂರ ಅರವತ್ತೆರಡು. ಡಾಕ್ಟರ್ ಎಚ್ ಎಲ್ ಪುಷ್ಪ ದೊಡ್ಡಬಳ್ಳಾಪುರ ತಾಲೂಕಿನ ಹೊಸಹಳ್ಳಿಯವರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿ ಹಾಗೂ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿ ಪಡೆದಿದ್ದಾರೆ. ಈಗ ಬೆಂಗಳೂರಿನ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೇಂದ್ರ ಸಲಹಾ ಸಮಿತಿಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲಿ ಪ್ರಾದೇಶಿಕ ಭಾಷಾ ಸಲಹಾ ಸಮಿತಿಯ ಸದಸ್ಯರಾಗಿ, ಅನ್ವೇಷಣೆ ಸಾಹಿತ್ಯ ಪತ್ರಿಕೆಯ ಗೌರವ ಸಂಪಾದಕರಾಗಿಯೂ ಕೆಲಸ ಮಾಡುತ್ತಿದ್ದಾರೆ. ಇವರು ಬರೆದಂಥ ಕೃತಿಗಳನ್ನು ನೋಡೋದಾದರೆ ಅಮೃತಮತಿಯ ಸ್ವಗತ, ಗಾಜುಗೋಳ, ಲೋಹದ ಕಣ್ಣು, ಮದರಂಗಿಯ ವೃತ್ತಾಂತ ಕವನ ಸಂಕಲನಗಳು, ಭೂಮಿಯಲ್ಲ ಇವಳು, ಪರ್ವಾಪರ್ವ, ಗೆಲ್ಲಲಾರ್ಕುಮೆ ಮೃತ್ಯರಾಜನಂ ನಾಟಕಗಳು, ಗಂಧಗಾಳಿ, ಅವಲೋಕನ, ವಿಮರ್ಶೆಗಳು ಮುಂತಾದವು ಇವರ ಪ್ರಮುಖ ಕೃತಿಗಳು. ಒರಿಸ್ಸಾದ ಉದಯಭಾರತಿ ರಾಷ್ಟ್ರೀಯ ಪ್ರಶಸ್ತಿ, ಪುತಿನ ಕಾವ್ಯ ಪುರಸ್ಕಾರ, ಕಡೆಂಗೋಡ್ಲು ಶಂಕರಭಟ್ಟ ಕಾವ್ಯ ಪ್ರಶಸ್ತಿ, ದಿನಕರ ದೇಸಾಯಿ ಕಾವ್ಯ ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಕಡಲ ಅಲೆಗಳ ಶಕ್ತಿ ಎದುರು ಕಟ್ಟಡಗಳು, ಗುಡಿ, ಚರ್ಚು, ಮಸೀದಿಗಳು ಯಾವುದೂ ಉಳಿಯುವುದಿಲ್ಲ. ಪ್ರಕೃತಿಯ ಎದುರು ಮಾನವ ನಿರ್ಮಿತ ಚರಿತ್ರೆಯು ಉರುಳಿ ಹೋಗುತ್ತದೆ. ಹೊಸ ಯುಗದ ಮನುಕುಲ ನಿರ್ಮಾಪಕರು ಮತ್ತೆ ಅಳಿದುಳಿದ ಅವಶೇಷಗಳ ನಡುವೆ ಉತ್ಖನನ ನಡೆಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಕವಿತೆ ಸಾರುತ್ತದೆ. ಇದರ ಒಂದೊಂದೇ ಚರಣಗಳನ್ನು ನೋಡ್ತಾ ಹೋಗೋಣ.
ಭೂಮಿಯೊಳಗಿನ ಜಲದ ತೆರೆ ಸರಿಯುತ್ತಾ ಮೆಲ್ಲನೆ ಒಳಗೊಳಗೆ ನುಂಗುತ್ತಾ, ಕಾಣದಿದ್ದಷ್ಟೇ ಮೋಸ ಕಂಡದ್ದು ಕೂಡ ಮೊಸಳೆ ಬಾಯಂತೆ ಜಲದ ಕಣ್ಣು ತೆರೆದು ಕುಸಿಯುತ್ತಾ, ಮಣ್ಣ ಪದರ ಎಲ್ಲ ಜೀವಚರಗಳು ಸಮಾಧಿಯೊಳಗೆ ಜಾರುತ್ತಾ, ಆಹಾ ಪ್ರಳಯ, ಇದು ಜಲಪ್ರಳಯ, ಪಾಪದ ಕೊಡ ತುಂಬಿದ ಜಗಪ್ರಳಯ. ಅಂದರೆ ಮನುಷ್ಯ ಶಕ್ತಿ, ಸಾಮರ್ಥ್ಯ ಮತ್ತು ಸಾಹಸಕ್ಕಿಂತ ಪ್ರಕೃತಿಯ ಶಕ್ತಿಯೇ ಮಿಗಿಲೆಂಬುದನ್ನು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರ ಸುನಾಮಿಯ ಹಾಡು ಕವಿತೆಯನ್ನು ನಿರೂಪಿಸಿದೆ ಅಂತ. ಕಡಲು ಒಮ್ಮೆ ಮುನಿದರೆ ಇಡೀ ಭೂಮಿಯ ಮೇಲಿನ ಜನಜೀವನವನ್ನೇ ಅಸ್ತವ್ಯಸ್ತಗೊಳಿಸಿ ಬಿಡಬಹುದು. ವಿಲಕ್ಷಣ ಶಕ್ತಿಯನ್ನು, ಪ್ರಳಯ ಸ್ವರೂಪವನ್ನು ಸುನಾಮಿಯ ಹಾಡು ಕವಿತೆಯು ಚಿತ್ರಿಸುತ್ತದೆ ಅಂತ. ಸುನಾಮಿ ಎಂಬುದು ಪ್ರಳಯದ ಇನ್ನೊಂದು ಮುಖ. ಜಗತ್ತಿನಲ್ಲಿ ವಾಸಿಸುವ ಜನರ ಪಾಪದ ಕೊಡ ತುಂಬಿದಾಗ ಈ ಬಗೆಯ ಜಲಪ್ರಳಯ ಸಂಭವಿಸುತ್ತದೆ ಎಂದು ಕವಯಿತ್ರಿ ಹೇಳಿದ್ದಾರೆ. ಭೂಮಿಯ ಒಳಭಾಗದಲ್ಲಿರುವ ಅಂತರ್ಜಲದ ತೆರೆ ಸರಿಸಿದಾಗ ಸಮುದ್ರದ ಅಂತರಾಳದೊಳಗಿಂದ ಮೆಲ್ಲನೆ ಒಳಗೊಳಗೆ ಭೀಕರ ಸ್ವರೂಪವನ್ನು ತಾಳಿದರೂ ಹೊರನೋಟಕ್ಕೆ ಸುಮನ್ ಸುನಾಮಿ ತಕ್ಷಣವೇ ಕಾಣಿಸುವುದಿಲ್ಲ. ಮೊಸಳೆ ಏನನ್ನಾದರೂ ನುಂಗಲು ಹೊಂಚು ಹಾಕಿದರೆ ಬೇಟೆಯನ್ನು ಸಮೀಪಿಸುವವರೆಗೂ ಹೊರಗೆ ಕಾಣಿಸಿಕೊಳ್ಳುವುದಿಲ್ಲ. ನೀರೊಳಗೆ ಸಾಗಿ ಬೇಟೆಯನ್ನು ಸಮೀಪಿಸಿದಾಕ್ಷಣ ಅಗಲವಾಗಿ ಬಾಯಿ ತೆರೆದು ಹಿಡಿದು ಬಿಡುತ್ತದೆ. ಸುನಾಮಿಯು ಕೂಡ ಭೂಮಿಯೊಳಗೆ ಸಮುದ್ರದೊಳಗೆ ಪ್ರವಹಿಸುತ್ತಾ ಇದ್ದಕ್ಕಿದ್ದಂತೆಯೇ ಮೇಲೆರಗಿ ಬಿಡುತ್ತದೆ. ಮೊಸಳೆ ಬಾಯಂತೆಯೇ ಬಂದೆರಗುವ ಜಲದ ಬಾಯಿಗೆ ಕುಸಿದ ಮಣ್ಣಿನ ಪದರಗಳೆಲ್ಲ ಜಾರುತ್ತವೆ. ಭೂಮಿ ಮೇಲಿನ ಎಲ್ಲ ಜೀವಜಂತುಗಳು ಜಲಸಮಾಧಿಯಾಗಿ ಬಿಡುತ್ತವೆ. ಇದನ್ನೇ ಜಲಪ್ರಳಯ ಎನ್ನುವುದು. ಜನರ ಪಾಪದ ಕೊಡ ತುಂಬಿದಾಗ ಈ ಬಗೆಯ ಜಲಪ್ರಳಯ ಸಂಭವಿಸುತ್ತವೆ. ಆದ್ದರಿಂದ ಪ್ರಕೃತಿಯನ್ನು ತನಗೆ ಬೇಕಾದಂತೆ ಅಪವ್ಯಯ ಮಾಡುವ ಪಾಪ ಕಾರ್ಯವನ್ನು ಮನುಷ್ಯ ಮಾಡಬಾರದು. ಪಾಪದ ಭಯವಿರದೆ ಮಾಡಿದ ಅನಾಚಾರಗಳಿಂದಾಗಿ ಜಲಪ್ರಳಯದಲ್ಲಿ ಸಮಾಧಿಯಾಗದೆ ವಿಧಿಯಿಲ್ಲ ಅಂತ ಕವಿಯತ್ರಿ ಪುಷ್ಪರವರು ಇಲ್ಲಿ ತುಂಬ ಸೊಗಸಾಗಿ ಇದನ್ನು ಚಿತ್ರೀಕರಿಸಿದ್ದಾರೆ. ಮುಂದಿನ ಚರಣವನ್ನು ನೋಡೋಣ. ಕುದಿವ ಕಡಲು ಉಗಿದು ಎಲ್ಲ ಜೀವಚರಗಳ ಹೊರಕ್ಕೆ ನುಂಗುತ್ತಿದೆ ಎಲ್ಲ ಮನುಕುಲವ ಒಳಕ್ಕೆ, ಒಡಲ ಒಳಗೆ ಇನ್ನೇನಿದೆ, ಸತ್ತವರ ಎಲ್ಲ ಸತ್ತೇ ಹೊರಬೀಳುತ್ತಿದೆ, ಮಾಯವಾಗಿದೆ ಎಲ್ಲ ಹವಳಗಳ ದ್ವೀಪ, ಮಿನುಗುವ ಬಿಳಿ ಮುತ್ತುಗಳು ಅಂತ. ಸುನಾಮಿ ಸ್ವರೂಪನೇ ಭೀಕರವಾಗಿರ್ತಕ್ಕಂಥದ್ದು. ಇಡೀ ಸಮುದ್ರವೇ ಬೆಂಕಿಯ ಶಾಖಕ್ಕೆ ಕುದಿಯುತ್ತಿದೆಯೇನೋ ಎಂಬಂತೆ ಉಕ್ಕಿ ಪ್ರವಾಹ ಪ್ರವಹಿಸುತ್ತಾ ಇರುತ್ತದೆ ಅಂತ. ಸಮುದ್ರದೊಳಗಿರುವ ಜಲಚರಗಳೆಲ್ಲ ಅಲೆಯೊಂದಿಗೆ ದಡಕ್ಕೆ ಬಂದು ಬೀಳುತ್ತವೆ. ಮಾತ್ರವಲ್ಲ, ಇಡೀ ಮನುಕುಲವನ್ನೇ ಕಬಳಿಸಿ ಅಪೋಷಣ ತೆಗೆದುಕೊಂಡು ಬಿಡುತ್ತದೆ. ಒಮ್ಮೆ ಸುನಾಮಿಯಂತಹ ಪ್ರವಾಹ ಬಂದೆರಗಿದರೆ ಸಾಕು, ಇಡೀ ಮನುಕುಲದ ವ್ಯವಸ್ಥೆಯೇ ಬುಡಮೇಲಾಗಿ ಬಿಡುತ್ತದೆಂದು ಕವಯಿತ್ರಿ ವಿವರಿಸಿದ್ದಾರೆ. ಸಮುದ್ರ ದಂಡೆಯ ಹವಳಗಳ ದ್ವೀಪವಾಗಲಿ, ಆಕರ್ಷಕವಾದ ಬಿಳಿಯ ಮುತ್ತುಗಳಾಗಲಿ ಎಲ್ಲವೂ ಸುನಾಮಿಯ ಮಹಾದಾಳಿಗೆ ಮಂಗಮಾಯವಾಗಿ ಹೋಗಿಬಿಡುತ್ತದೆ ಅಂತ ಇಲ್ಲಿ ಕವಿ ಯತ್ರಿಯವರು ಒಂದು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ಚರಣವನ್ನು ನೋಡೋಣ. ಕರೆವ ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಮೀನುಗಾರನ ಬಲೆ, ಬಲೆಯೊಳಗಿನ ಮೀನು, ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ಧ್ವನಿ ಕಳಕೊಂ ಕಳಕೊಂಡು ನೋವು, ವಿಷಾದ, ನಶ್ವರತೆ ಅಲುಗಿಸುವ ಜೀವದ ಭಯ. ಜಗತ್ತಿನ ಸುಂದರ ಸಂಗತಿಗಳೆಲ್ಲವೂ ಸುನಾಮಿ ಎದುರು ನಾಶ ಹೊಂದುವುದನ್ನು ಕವಿಯತ್ರಿ ಈ ಪದ್ಯಭಾಗದಲ್ಲಿ ಏನು ಮಾಡಿದ್ದಾರೆ ಅಂದರೆ ವಿವರಿಸಿದ್ದಾರೆ. ಅಮ್ಮ ಎಂದು ಮಕ್ಕಳು ಕರೆಯುವ ದನಿ ಇಂಪಾಗಿರುತ್ತದೆ. ಇದರಂತೆಯೇ ಹಕ್ಕಿಗಳ ಪಿಸುಮಾತಿನ ಕಲರವವೂ ಮಧುರವಾಗಿರುತ್ತದೆ. ಮೀನುಗಾರನೆಸೆದ ಬಲೆ, ಬಲೆಯೊಳಗೆ ಸಿಲುಕಿಕೊಂಡ ನೆಗೆದಾಡುವ ಹೊಳಪು ಮೈಯ ಮೀನು, ಈ ಎಲ್ಲವೂ ನೀರಿಗೆ ಸಿಲುಕಿ ನರಳುತ್ತವೆ. ಇವೆ ಇವುಗಳೆಲ್ಲ ಅಲೆಯ ಅಬ್ಬರದ ಎದುರಿಗೆ ಮಂಕಾಗಿ ಧ್ವನಿ ಕಳೆದುಕೊಳ್ಳುತ್ತವೆ. ನೋವು, ವಿಷಾದ ಮತ್ತು ನಶ್ವರತೆಯನ್ನು ತಂದೊಡ್ಡುವ ಸುನಾಮಿಯು ಇಡೀ ಜಗತ್ತಿಗೆ ಜೀವಭಯವನ್ನು ಉಂಟು ಮಾಡುವ ಭೂಮಿಯನ್ನೇ ಅಲಾಡಿಸಿಬಿಡುತ್ತದೆ ಎಂದು ಸುನಾಮಿಯ ಶಕ್ತಿಯನ್ನು ಕವಿ ಯತ್ರಿಯವರು ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ವರ್ಣಿಸಿದ್ದಾರೆ. ಮುಂದಿನ ಚರಣವನ್ನು ನೋಡೋಣ. ಎಲ್ಲೋ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೇ ಮೀರಿ ಮೊರೆದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ, ಚರ್ಚು, ಮಸೀದಿಗಳೆಲ್ಲ ಹಾರಿ ಹೋಗುತ್ತವೆ. ಸಾಕ್ಷಿ ಇಲ್ಲದಂತೆ ಕುಸಿದು ಹೋದ ಸಮಾಧಿಯ ಸುತ್ತ ನಾಳೆ ಉತ್ಖನನ ನಡೆಸುವವರು ಪಿಕಾಸಿ ಹಿಡಿದು ಎಲ್ಲಿಂದಾಗಬೇಕೆಂದು ನಕಾಶೆ ಹುಡುಕುತ್ತಾರೆ. ಪ್ರಕೃತಿಯ ರುದ್ರನರ್ತನಕ್ಕೆ ಮನುಷ್ಯ ನಿರ್ಮಿತ ಸೌಧಗಳು ನೆಲಸಮವಾಗಿ ಬಿಡುವ ರೌದ್ರತೆಯನ್ನು ಕವಯತ್ರಿಯಲ್ಲಿ ವಿವರಿಸಿದ್ದಾರೆ. ಮನುಷ್ಯ ನಾನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂದು ತನ್ನ ಧರ್ಮದ ಬಗ್ಗೆ ಅಪಾರವಾದ ಅಭಿಮಾನವನ್ನ, ಇತರ ಧರ್ಮಗಳ ಬಗ್ಗೆ ಅಂಧಾಭಿಮಾನವನ್ನು ಮೆರೆಯುತ್ತಾ ಗುಡಿ, ಚರ್ಚು, ಮಸೀದಿಗಳನ್ನು ಕಟ್ಟಿಕೊಳ್ಳುತ್ತಾನೆ. ಆದರೆ ಮತಧರ್ಮಗಳ ಹೆಸರಿನಲ್ಲಿ ಅಮಾನವೀಯವಾಗಿ ನಡೆದುಕೊಳ್ಳುತ್ತಾನೆ. ಆದರೆ ಒಮ್ಮೆ ಎಲ್ಲೋ ಒಂದು ಕಡೆ ದೂರದಲ್ಲಿ ಭೂಮಿ ಕಂಪಿಸಿದರೂ ಸಾಕು, ಅವನ ಕಟ್ಟಿದ ಎಲ್ಲ ಬಗೆಯ ಕಟ್ಟಡಗಳು ಉದುರಿ ನೆಲಕ್ಕೆ ಸಮವಾಗುತ್ತವೆ. ಒಂದು ಬಾರಿ ಕಡಲಿನ ಪ್ರವಾಹ ಉಕ್ಕಿ ಹರಿದರೂ ಸಾಕು, ಎಲ್ಲವೂ ಜಲಸಮಾಧಿಯಾಗಿ ಬಿಡುತ್ತವೆ. ಮನುಷ್ಯ ಭೂಮಿ ಮೇಲೆ ನಿರ್ಮಿಸಿದ ಯಾವುವೂ ಅವಿದ್ದವೆಂಬುದಕ್ಕೆ ಸಾಕ್ಷಿಯೂ ಇಲ್ಲದಂತೆ ಹಾರಿ ತೇಲಿ ಹೋಗುತ್ತವೆ. ತಾನು ಶಾಶ್ವತವೆಂಬ ಭ್ರಮೆಯಲ್ಲಿ ಮನುಷ್ಯ ಕಟ್ಟಿಕೊಂಡ ಎಲ್ಲವೂ ಸಮಾಧಿಯಾಗುತ್ತವೆ. ಮುಂದೆ ಕಾಲಾನಂತರದಲ್ಲಿ ಯಾರಾದರೂ ಸಂಶೋಧಕನು ಪಿಕಾಸಿ ಹಿಡಿದು ಅಗೆಯುತ್ತಾ ಸಂಶೋಧನೆಯಲ್ಲಿ ತೊಡಗುವನೆಂದು ಪ್ರಕೃತಿಯ ಎದುರು ಮಾನವ ಶಕ್ತಿ ದುರ್ಬಲವೆಂದು ಕವಯತ್ರಿ ಇಲ್ಲಿ ವ್ಯಂಗ್ಯವಾಡಿದ್ದಾರೆ. ಕೊನೆಯ ಸಾಲನ್ನ ಕೊನೆಯ ಸಾಲುಗಳನ್ನು ನೋಡೋಣ. ವಾಸ್ಕೋಡಗಾಮನ ನಾವೇ ಟೈಟಾನಿಕ್ನ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತಾ ಮಂಗಳವೋ ಶುಕ್ರವೋ ಯಾವುದಾದರೊಂದು ಗ್ರಹ ಹುಡುಕಲೇಬೇಕು. ಉಳಲು, ಬಿತ್ತಲು, ಮನೆಯ ಕಟ್ಟಲು, ಮತ್ತೆ ತೊಟ್ಟಿಲು ತೂಗಲು, ಹೌದು, ಇತಿಹಾಸದ ಚಕ್ರ ಸುತ್ತಲೇಬೇಕು. ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ. ಅಂದರೆ ಕಾಲ ಪ್ರವಾಹದಲ್ಲಿ ಮನುಷ್ಯ ಕೊಚ್ಚಿಕೊಂಡು ಹೋಗುವುದು ಪ್ರಕೃತಿಯ ನಿಯಮ ಅಂತ. ವಾಸ್ಕೋಡಿಗಾಮ ಮಹಾನ್ವೇಷಕ, ಅಂತೆಯೇ ಟೈಟಾನಿಕ್ ಹಡಗು, ಇವೆಲ್ಲವೂ ಕಾಲದ ಹೊಡೆತಕ್ಕೆ ಸಿಕ್ಕಿ ಮುಂದೆ ಸಾಗಿವೆ, ಕಾಗದದ ದೋಣಿಗಳಂತೆ ತೇಲಿ ಹೋಗಿವೆ. ಭೂಮಿಯು ಪ್ರಳಯಕ್ಕೆ ಸಿಲುಕಿ ಪತನ ಹೊಂದಿದಾಗ ನಾವು ಬದುಕಲು, ನಾಗರಿಕತೆಗಳನ್ನು ಕಟ್ಟಿಕೊಳ್ಳಲು, ಹೊಲ ಗದ್ದೆ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡಲು ಭೂಮಿಯ ಮೇಲೆ ಜಾಗವಿಲ್ಲದಿರುವಾಗ ನಾವು ಮಂಗಳ ಗ್ರಹದಲ್ಲೋ ಶುಕ್ರ ಗ್ರಹದಲ್ಲೋ ಜಾಗ ಹುಡುಕಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ನಾಗರಿಕತೆಗಳು ಹುಟ್ಟುವುದು, ನಶಿಸುವುದು, ಹೊಸ ಹೊಸ ನಾಗರಿಕತೆಗಳು ಉದಯಿಸುವುದನ್ನು ಇತಿಹಾಸವು ಸಾರಿ ಹೇಳುತ್ತದೆ. ಶಿಲಾಯುಗದಿಂದ ಅಣುಯುಗವ ಅಣುಯುಗದವರೆಗೆ ಸಾಗಿ ಬಂದಿರುವ ಮಾನವ ನಾಗರಿಕತೆಯು ಇತಿಹಾಸ ಚಕ್ರ ತಿರುಗಿದಾಗ ಪುನಃ ಶಿಲಾಯುಗದಿಂದ ನಾಗರಿಕತೆಯನ್ನು ಪ್ರಾರಂಭಿಸುವುದು ಅನಿವಾರ್ಯ ಎಂದು ಕವಯಿತ್ರಿ ಇಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ. ಸೊ ಮನುಷ್ಯ ಹಾಗೂ ಪ್ರಕೃತಿಯೊಂದಿಗಿನ ನಂಟು ಹಾಗೂ ಪ್ರಕೃತಿ ಕೋಪಗೊಂಡರೆ ಹೇಗೆಲ್ಲ ವಿನಾಶ ಮಾಡುತ್ತದೆ ಅನ್ನೋದನ್ನು ಕವಿಯತ್ರಿ ತುಂಬ ಸೊಗಸಾಗಿ ಇಲ್ಲಿ ಚಿತ್ರೀಕರಿಸಿದ್ದಾರೆ. ವಿದ್ಯಾರ್ಥಿಗಳೇ, ತಮಗೆಲ್ರಿಗೂ ಕೂಡ ಈ ಒಂದು ಪದ್ಯ ಸರಳವಾಗಿ ಅರ್ಥ ಆಯಿತು ಅಂದ್ಕೊಳ್ತೀನಿ. ತಮಗೆ ಈ ಪದ್ಯ ಅರ್ಥ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಧನ್ಯವಾದಗಳು. ಮತ್ತೆ ಹೊಸ ಒಂದು ಪಾಠದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಕಾಳಜಿ ವಹಿಸಿ.